ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ ಗುರುಜಿ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ಈ Kumba Rashi ಗೆ ಶನಿಯ ಪ್ರವೇಶ, ಜೊತೆಯಲ್ಲಿ Sadhesathi ಶನಿಯ ಕಾಟ. ಇದು ಒಂದು ಹಂತದ ಬಿಡುಗಡೆ ಮಾರ್ಚ್ 30ನೇ ತಾರೀಕು ಬಿಡುಗಡೆ ಆಗುತ್ತೆ. ಏಪ್ರಿಲ್ 1ರಿಂದ, ಏಪ್ರಿಲ್ 1ನೇ ತಾರೀಕಿಂದ Kumba Rashi ಯಲ್ಲಿ ಶನಿಗ್ರಹ ಇರೋದಿಲ್ಲ, Meena Rashi ಗೆ ಪ್ರವೇಶವಾಗುತ್ತೆ. ಯಾವಾಗ ಶನಿಗ್ರಹ Sadhesathi ಎರಡನೇ ಟರ್ಮ್ ಅಂತ ಹೇಳ್ತೀವಿ ನಾವು, ಅಂದರೆ 5 ವರ್ಷಗಳ Sadhesathi ಮುಕ್ತಾಯವನ್ನು ಮಾಡಿ ಪ್ರವೇಶವನ್ನು ಮಾಡ್ತಿದ್ದಾರೋ, ನಿಮ್ಮ Kumba Rashi ಯಿಂದ ಬಿಡುಗಡೆ ಆಗ್ತಿರುವಂತಹ ಶನಿಗ್ರಹ ಸಂಪೂರ್ಣವಾದಂತಹ ಅನುಗ್ರಹವನ್ನು Kumba Rashi ಗೆ ಕೊಟ್ಟು ಹೋಗ್ತಾರೆ. ಅವರ ಆಶೀರ್ವಾದ Kumba Rashi ಗೆ ಯಾವ ರೀತಿಯಲ್ಲಿರುತ್ತೆ ಅಂದರೆ, ನೀವು ಊಹೆನೂ ಮಾಡ್ಕೊಂಡಿರೋದಿಲ್ಲ. ನೀವು ಏನೇನು ಅಂದ್ಕೊಂಡಿರ್ತೀರೋ ಅದೆಲ್ಲವೂ ಸುಲಭವಾಗಿ ನಿಮ್ಮ ಕೈ ಸಿಗ್ಲಿಕ್ಕೆ ಹೋಗುತ್ತೆ. ಅಂದ್ಕೊಂಡಿದ್ದೆಲ್ಲವೂ ಸುಲಭವಾಗಿ ನಿಮ್ಮ ಕೈ ಸಿಗುತ್ತೆ. ಜೊತೆಯಲ್ಲಿ ಅನಿರೀಕ್ಷಿತವಾದಂತಹ ಬೆಳವಣಿಗೆಗಳಾಗತ್ತೆ ನಿಮಗೆ. ಅದು ಕೊಡೋದು ಯಾರು ಅಂತ ಅಂದರೆ, ಇದುವರೆಗೂ ನಿಮ್ಮ ರಾಶಿಯಲ್ಲಿ ತೊಂದರೆಗಳನ್ನು, ಕಷ್ಟವನ್ನು ಕೊಟ್ಟಂತಹ Shani ಮಹಾತ್ಮ, ಏಪ್ರಿಲ್ 1ನೇ ತಾರೀಕಿಂದ ಬಿಡುಗಡೆ ಆಗುವಂತಹ Shani ಮಹಾತ್ಮ Kumba Rashi ಗೆ ಒಂದು ದೊಡ್ಡ ಗಿಫ್ಟ್ ರೀತಿಯಲ್ಲಿ ಕೊಟ್ಟೋಗ್ತಾರೆ. ಅದು ಗಿಫ್ಟ್ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಅಂದರೆ, ನೀವು ಇಷ್ಟು ವರ್ಷಗಳ 5 ವರ್ಷಗಳ ಅನುಭವಿಸಿದಂತಹ ಕಷ್ಟವನ್ನು ಅದು ಏಕಕಾಲದಲ್ಲಿಯೇ ಅದೆಲ್ಲವೂ ಮರೆತು ಒಂದು ಸಂಭ್ರಮವನ್ನು ಪಡುವಂತಹ ಒಂದು ಉಡುಗೊರೆಯನ್ನು ಕೊಡುತ್ತದೆ. ಯಾವಾಗ ಅಂತ ಅಂದರೆ ಏಪ್ರಿಲ್ 1ರಿಂದ. ಏಪ್ರಿಲ್ 1ರಿಂದ ನಿಮಗೆ ಶನಿಯ Sadhesathi ಕಷ್ಟದ ಆಲ್ಮೋಸ್ಟ್ 90% ಮುಕ್ತಾಯ. ಆದರೆ ಇನ್ನೂ 2.5 ವರ್ಷ ಶನಿಯವರು ಇದ್ದರೂ ಸಹ ನಿಮಗೆ ಅವರು ಅನುಗ್ರಹವನ್ನು, ಆಶೀರ್ವಾದವನ್ನು ಮಾಡ್ತಾರೆ. ಯಾಕೆ ಅಂತ ಅಂದರೆ ಶನಿಯ ಸ್ವಕ್ಷೇತ್ರ Kumba Rashi ಬಿಡುಗಡೆ ಆಗಿದ್ದಾರೆ, Sadhesathi ಅಂತ್ಯದಲ್ಲಿದ್ದಾರೆ. ಇರುವಂತಹ ಎಲ್ಲ ಅನುಗ್ರಹವನ್ನು, ಅಂದರೆ Shani ಮನೆಯಿಂದ ಎರಡನೇ ಮನೆಯಲ್ಲಿ ಶನಿಗ್ರಹ ಇದ್ದಾರೆ. ಅಂದರೆ Kumba Rashi ಯಿಂದ ಎರಡನೇ ಮನೆಗೆ ಶನಿಗ್ರಹ ಹೋಗ್ತಾರೆ. ಶನಿಗ್ರಹ ಹೋದ್ಮೇಲೆ ಸಂಪೂರ್ಣವಾದಂತಹ ಅನುಗ್ರಹವನ್ನು ಕೊಟ್ಟು ಹೋಗ್ತಾರೆ. ಯಾವ ಭಯಪಡುವಂತಹ ವಾತಾವರಣಗಳು Kumba Rashi ಗೆ ಬರೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಸಂಭ್ರಮ, ಖುಷಿ ಪಡುವಂತಹ ದಿನಗಳು ನಿಮಗಾಗಿ ಕಾಯ್ತಾ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.